ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ, ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ಮಂಗಳಾಂಗಿ ಮಹಾಮಾತೆ ನಾರಿ ಕುಲಕ್ಕೆ ಮಾದರಿ, ಕಷ್ಟದೆದುರು ದುಷ್ಟರೆದುರು ಸಹಿಸಿ ಗೆಲ್ಲುವ ಗುಣಸಿರಿ. ಮಿಥಿಲೆಯಲ್ಲಿ ಜನಕ ಕುಲಕ್ಕೆ ಬೆಳಕು ತಂದ ಜಾನಕಿ, ಸ್ವಯಂವರದಿ ಧನುವ ಮುರಿದ ರಾಮಚಂದ್ರನ ನಾಯಕಿ. ಪಟ್ಟದರಸಿಯಾಗುವಂಥ ಭಾಗ್ಯ ಸಿಗುವ ಸಮಯದಿ ದಟ್ಟ ಅಡವಿಯ ಹೊಕ್ಕಿ ನಡೆದಳು ಪತಿಯ ಜೊತೆಗೆ ಪ್ರೇಮದಿ. ಪ್ರೇಮ ಪೂರ್ಣೆ ತ್ಯಾಗಶೀಲೆ ಸೂರ್ಯ ಕುಲಕ್ಕೆ ಜ್ಯೋತಿಯು, ಉರಿವ ಬೆಂಕಿ ಸುಡದು ಇವಳ ನೀತಿಗಂತ ಶಕ್ತಿಯು. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.
ಕಪಿಗಳಿಗೆ ಬಾಲವೇ ಭೂಷಣ. ಈ ಕಪಿಯ ಬಾಲಕ್ಕೆ ಬೆಂಕಿ ಹಚ್ಚಿ.
ಇರಲಿ, ಯಾವ ಲಂಕೆಯ ಒಡೆಯನ ಆಜ್ಞೆಯಂತೆ ಈ ಬೆಂಕಿಯನ್ನು ಹೊತ್ತಿಸಿದರೋ ಆ ಲಂಕೆಯನ್ನೇ ಈ ಬೆಂಕಿಯಿಂದ ಸುಡುತ್ತೇನೆ.
ಕೆರಳಿದನು ಹನುಮ ಕೆರಳಿದನು, ಕಲಿಸಿದನು ಪಾಠ ಕಲಿಸಿದನು.
ಶ್ರೀರಾಮನ ಕೃಪೆಯಿಂದ ನಿಮಗೇನೂ ಆಗಲಿಲ್ಲವಲ್ಲ? ಆ ಬೆಂಕಿ ನಿಮ್ಮನ್ನು ಸುಡಲಿಲ್ಲವಲ್ಲ?
ನನ್ನ ಸ್ವಾಮಿಯ ಕಾರ್ಯದಲ್ಲಿ ತಲ್ಲೀನನಾಗಿರುವ ನಿನಗೂ, ಸದಾ ರಾಮಧ್ಯಾನದಲ್ಲಿ ಮುಳುಗಿರುವ ನನಗೂ ಅಗ್ನಿದೇವ ಸಹಾಯ ಮಾಡುತ್ತಾನೆ ಹೊರತು ಕೇಡು ಮಾಡುವುದಿಲ್ಲ.
ನಿಮ್ಮ ಮಾತು ಸತ್ಯ ತಾಯಿ. ಆ ಮಹಿಮೆಯಿಂದಲೇ ನನ್ನ ಬಾಲವೂ ಕೂಡ ಸುಡಲಿಲ್ಲ. ಇದು ಶ್ರೀರಾಮ ಮತ್ತು ಸೀತಾದೇವಿಗೆ ಅಗ್ನಿದೇವನು ತೋರುತ್ತಿರುವ ಸ್ನೇಹ ಎಂದು ಆಗಲೇ ಅಂದುಕೊಂಡೆ.
ಮಾರುತಿ, ರಾವಣನ ಸೇವಕರಿಂದ ಕಿರುಕುಳ ಅನುಭವಿಸಿ ಲಂಕಾದಹನ ಮಾಡಿ ನೀನು ಬಳಲಿರುತ್ತೀಯ. ಯಾವುದಾದರೂ ಸುರಕ್ಷಿತ ಸ್ಥಳದಲ್ಲಿ ಈ ದಿನ ವಿಶ್ರಾಂತಿ ಪಡೆದು ನಾಳೆ ಪ್ರಯಾಣ ಮಾಡು. ನಿನ್ನ ಸಾನ್ನಿಧ್ಯದಿಂದ ಮುಹೂರ್ತ ಕಾಲವಾದರೂ ನನ್ನ ಅಪಾರವಾದ ದುಃಖ ಸ್ವಲ್ಪವಾದರೂ ಕಡಿಮೆಯಾಗುತ್ತದೆ.
ನನಗೆ ವಿಶ್ರಾಂತಿಯ ಅಗತ್ಯವಿಲ್ಲ ತಾಯಿ. ಅಲ್ಲದೆ ಈಗಾಗಲೇ ಬಹಳ ತಡವಾಗಿದೆ. ನನಗಾಗಿ ಸಾಗರ ತೀರದಲ್ಲಿ ಕಾಯುತ್ತಿರುವ ಜಾಂಬವಂತ ಅಂಗದಾದಿ ವಾನರರನ್ನು ನಾನು ಕಾಣಬೇಕು. ಅಲ್ಲಿಂದ ಶೀಘ್ರವಾಗಿ ಹೊರಟು ಶ್ರೀರಾಮನಿಗೆ ಇಲ್ಲಿಯ ವಿಷಯವನ್ನು ತಿಳಿಸಿ ನೀವಿತ್ತ ಚೂಡಾಮಣಿಯನ್ನು ನೀಡಬೇಕಾಗಿದೆ. ಆದ್ದರಿಂದ ನಾನು ಹೊರಡುತ್ತೇನೆ ತಾಯಿ. ದಯಮಾಡಿ ಅನುಮತಿ ನೀಡಿ.
ಹಾಗೇ ಆಗಲಿ ಮಾರುತಿ, ಇನ್ನು ನಾನು ನಿನ್ನನ್ನು ತಡೆಯುವುದಿಲ್ಲ. ಆದರೆ ನಿನ್ನಲ್ಲಿ ಒಂದು ವಿಚಾರವನ್ನು ಕೇಳಬೇಕು. ವಾನರ ಸೈನ್ಯ ವಿಸ್ತಾರವಾದ ಸಾಗರವನ್ನು ದಾಟಿ ಬರಲು ಯಾವ ಮಾರ್ಗವಿದೆ?
ತಾಯಿ, ನನ್ನ ರಾಜನಾದ ಮಹಾವೀರ ಸುಗ್ರೀವ ಕಪಿಕರಡಿಗಳ ಸೈನ್ಯಕ್ಕೆ ಅಧಿಪತಿ. ನಿಮ್ಮ ವಿಮೋಚನೆಯ ಸಲುವಾಗಿ ಅವನು ದೃಢ ಪ್ರತಿಜ್ಞೆ ಮಾಡಿದ್ದಾನೆ. ಅವನು ಅಪಾರವಾದ ವಾನರ ಸೈನ್ಯದೊಂದಿಗೆ ಇಲ್ಲಿಗೆ ಬರುತ್ತಾನೆ. ಈ ಲಂಕೆ ಅವರನ್ನು ತಡೆಯುವಷ್ಟು ಶಕ್ತವಾಗಿಲ್ಲ ತಾಯಿ. ನೀವು ಧೈರ್ಯವಾಗಿರಿ ತಾಯಿ.
ನಿನ್ನ ಸಾಮರ್ಥ್ಯವನ್ನು ನೋಡಿದ ಮೇಲೆ ನನಗೆ ಆ ನಂಬಿಕೆ ಇದೆ ಮಾರುತಿ. ದುರುಳ ರಾವಣನನ್ನು ಸಂಹಾರ ಮಾಡಿ ನನ್ನ ಬಂಧನ ವಿಮೋಚನೆ ಮಾಡಿ ನನ್ನ ರಾಮ ಕೀರ್ತಿವಂತನಾಗಲು ಏನು ಉಪಾಯ ಮಾಡಬೇಕೋ ಅದನ್ನು ಮಾಡು ಮಾರುತಿ.
ನೀವು ಚಿಂತಿಸಬೇಡಿ ತಾಯಿ. ವಾನರರೊಂದಿಗೆ ನರಶ್ರೇಷ್ಠರಾದ ರಾಮ ಲಕ್ಷ್ಮಣರು ಬಂದು ರಾಕ್ಷಸ ಕುಲವನ್ನೇ ಸರ್ವನಾಶ ಮಾಡುತ್ತಾರೆ. ರಾವಣನನ್ನು ಸಂಹರಿಸಿ ನಿಮ್ಮನ್ನು ಇಲ್ಲಿಂದ ಕರೆದೊಯ್ಯುತ್ತಾರೆ. ನಿಮ್ಮ ಶೋಕವನ್ನು ನಿವಾರಿಸುತ್ತಾರೆ. ನೀವು ಶುಭ ಮುಹೂರ್ತದ ನಿರೀಕ್ಷೆ ಮಾಡುತ್ತಾ ಸಮಾಧಾನವಾಗಿರಿ. ನಾನಿನ್ನು ಬರುತ್ತೇನೆ ತಾಯಿ. ಜೈ ಶ್ರೀರಾಮ್!
ಸಮರಾರೋ ನಿನಗೆ ಹನುಮಂತ, ಎದುರಾರೋ ನಿನಗೆ ಧೀಮಂತ. ಸಮರಾರೋ ನಿನಗೆ ಹನುಮಂತ, ಎದುರಾರೋ ನಿನಗೆ ಧೀಮಂತ. ಸಮರಾರೋ.
ಅಂಗದ, ಏನು ಯೋಚಿಸುತ್ತಿರುವೆ? ಹನುಮಂತನ ವಿಷಯವಲ್ಲದೆ ಬೇರೆ ಯಾವ ಯೋಚನೆ ಇರುತ್ತದೆ ಜಾಂಬುವಂತ? ಈ ದಿನವೂ ಹನುಮಂತ ಹಿಂದಿರುಗದಿದ್ದರೆ ಆ ಮಹಾವಾನರನಿಗೂ ಸೀತಾನ್ವೇಷಣೆ ಸಾಧ್ಯವಾಗಲಿಲ್ಲವೆಂದು ಅರ್ಥವಲ್ಲವೇ? ಹಾಗೇನಾದರೂ ಆದರೆ ನನಗೆ ಪ್ರಾಯೋಪವೇಶವಲ್ಲದೆ ಬೇರೆ ದಾರಿಯೇ ಇರುವುದಿಲ್ಲ. ಅಂಗದ, ಈಗಲೇ ಅಂಥ ನಿರ್ಧಾರಕ್ಕೆ ಬರಬೇಡ. ಹನುಮಂತ ಮಹಾಸಮರ್ಥ, ಅವನ ಮೇಲೆ ನಂಬಿಕೆ ಇಡು. ಅವನು ಹಿಂದಿರುಗಿ ಬಂದೇ ಬರುತ್ತಾನೆ. ಖಂಡಿತ ತನ್ನ ಕಾರ್ಯದಲ್ಲಿ ಸಫಲನಾಗಿಯೇ ಬರುತ್ತಾನೆ ಎಂಬ ನಂಬಿಕೆ ನನಗಿದೆ. ನೀನು ಆತಂಕ ಪಡುವ ಯಾವ ಕಾರಣವೂ ಇಲ್ಲ.
ಜೈ ಶ್ರೀರಾಮ್!
ಅಲ್ಲಿ ನೋಡಿ, ಹನುಮಂತ ಬಂದ. ಮಾರುತಿ ಬಂದು ಬಿಟ್ಟ. ವಾಯುಪುತ್ರ ಆಂಜನೇಯ ಬಂದೇ ಬಿಟ್ಟ.
ಜೈ ಶ್ರೀರಾಮ್!
ನೋಡು ಅಂಗದ, ಹನುಮಂತ ಎಷ್ಟು ಉತ್ಸಾಹದಿಂದ ಹಾರಿ ಬರುತ್ತಿದ್ದಾನೆ ನೋಡು. ನಾನು ಹೇಳಲಿಲ್ಲವೇ ಅವನು ಕಾರ್ಯಸಾಧನೆ ಮಾಡಿಕೊಂಡೇ ಬರುತ್ತಾನೆಂದು? ಹೌದು ಜಾಂಬವಂತ, ಅವನನ್ನು ನೋಡಿದರೆ ಅದರಲ್ಲಿ ಸಂಶಯವೇ ಇಲ್ಲ. ಖಂಡಿತ ಅವನು ಯಶಸ್ವಿಯಾಗಿ ಬಂದಿರುತ್ತಾನೆ.
ಮಹಾಪ್ರಭು.
ಅಗ್ರಜ, ನಮೋ ನಮಃ.
ಮಹಾಪ್ರಭು, ಅಶೋಕವನದಲ್ಲಿ ಸೀತೆ ಕುಳಿತಿರುವ ಸ್ಥಳ ಮತ್ತು ವಿಭೀಷಣರ ಮನೆಯನ್ನು ಬಿಟ್ಟು ಉಳಿದ ಲಂಕಾನಗರವೆಲ್ಲ ಸುಟ್ಟು ಹೋಗಿದೆ. ಲಂಕಾ ನಿವಾಸಿಗಳೆಲ್ಲ ತಮ್ಮ ವಾಸ ಯೋಗ್ಯವಲ್ಲದ ಮನೆಗಳನ್ನು ತೊರೆದು ಬೀದಿಯಲ್ಲಿ ನಿಂತು ಗೋಳಿಡುತ್ತಿದ್ದಾರೆ.
ಹೇಳಿದ ವಿಷಯವನ್ನೇ ಮತ್ತೆ ಮತ್ತೆ ಹೇಳಿ ನನ್ನ ಆಕ್ರೋಶದ ಬೆಂಕಿಗೆ ತುಪ್ಪ ಸುರಿಯಬೇಡಿ. ಇನ್ನು ಕೆಲವೇ ದಿನಗಳಲ್ಲಿ ಲಂಕಾ ನಗರವು ಮೊದಲಿನಂತೆ ಸುಂದರವಾಗಿ ಕಂಗೊಳಿಸಬೇಕು. ನನ್ನ ಬೊಕ್ಕಸದ ಎಷ್ಟೇ ಖರ್ಚಾದರೂ ಚಿಂತೆ ಇಲ್ಲ. ಸುಟ್ಟ ಕುರುಹಿಲ್ಲದೆ ಲಂಕೆಯು ಯಥಾಸ್ಥಿತಿಗೆ ಬರಬೇಕು. ಈಗಲೇ ಹೋಗಿ ಕಾರ್ಯೋನ್ಮುಖರಾಗಿ.
ಅಪ್ಪಣೆ ಮಹಾಪ್ರಭು.
ಅಗ್ರಜ ಲಂಕೇಶ್ವರ, ನಿನ್ನ ಆಜ್ಞೆಯಂತೆ ಕೆಲವೇ ದಿನಗಳಲ್ಲಿ ಲಂಕೆ ಮೊದಲಿನಂತಾಗಬಹುದು. ಆದರೆ ನಿನ್ನ ಮನಸ್ಸು ಸ್ವಭಾವ ಬದಲಾಗದಿದ್ದರೆ ಲಂಕೆಗೆ ಮುಂದೆಂದೂ ಸರಿಪಡಿಸಲಾಗದಂತಹ ಆಪತ್ತು ಸಂಭವಿಸಬಹುದು.
ವಿಭೀಷಣ, ಏನು ನಿನ್ನ ಮಾತಿನ ಅರ್ಥ?
ಅಗ್ರಜ, ಇದಕ್ಕೆಲ್ಲ ಕಾರಣ ಆ ಸೀತಾದೇವಿ. ನೀನು ಸೀತಾದೇವಿಯನ್ನು ಅಪಹರಿಸಿ ಇಲ್ಲಿಗೆ ತರದಿದ್ದರೆ ಹನುಮಂತ ರಾಮದೂತನಾಗಿ ಇಲ್ಲಿಗೆ ಆಗಮಿಸುತ್ತಿರಲಿಲ್ಲ. ಬ್ರಹ್ಮಾಸ್ತ್ರದ ಪ್ರಭಾವವನ್ನು ನಿನ್ನ ಮುಂದೆ ಅವನು ವಿಫಲಗೊಳಿಸಿ ರಾಮನಿಗೆ ಸೀತೆಯನ್ನು ಒಪ್ಪಿಸಲು ಹೇಳಿದ. ಆದರೆ ನೀನು ಅವನನ್ನು ಕೆರಳಿಸಿ ಅವನ ಬಾಲಕ್ಕೆ ಬೆಂಕಿ ಹಚ್ಚಿಸಿದೆ. ಅವನ ಕೋಪದ ಕಿಡಿ ಇಡೀ ಲಂಕೆಯನ್ನು ಸುಟ್ಟಿತು. ಇದು ಮಹಾವಿಪತ್ತಿನ ಮುನ್ಸೂಚನೆ ಅಲ್ಲವೇ ಅಗ್ರಜ?
ಏನು ವಿಪತ್ತಿನ ಮುನ್ಸೂಚನೆಯೇ?
ಹೌದು. ನೀನು ರಾಮನಿಗೆ ಸೀತೆಯನ್ನು ಒಪ್ಪಿಸದಿದ್ದರೆ ರಾಮ ಲಕ್ಷ್ಮಣರು ವಾನರ ಸೈನ್ಯದೊಂದಿಗೆ ಬಂದೇ ಬರುತ್ತಾರೆ. ನಿನ್ನನ್ನು ಪರಾಭವಗೊಳಿಸಿ ಈ ಲಂಕೆಯನ್ನು ನಿರ್ನಾಮಗೊಳಿಸಿ ಸೀತೆಯನ್ನು ಕರೆದೊಯ್ಯುತ್ತಾರೆ.
ವಿಭೀಷಣ, ಸಾಕು ಸಾಕು ನಿನ್ನ ವೈರಿ ಬಲದ ಪ್ರಶಂಸೆ. ಆ ಕೋತಿಯನ್ನು ಅಂದು ಜೀವ ಸಹಿತ ಬಿಟ್ಟಿದ್ದೇ ನನ್ನ ತಪ್ಪಾಗಿದೆ. ಬಾಲಕ್ಕೆ ಬೆಂಕಿ ಹಚ್ಚುವ ಬದಲು ಅವನನ್ನು ಅಂದೇ ಮುಗಿಸಿದ್ದರೆ ಈ ಲಂಕಾ ದಹನವಾಗುತ್ತಿರಲಿಲ್ಲ.
ಅಗ್ರಜ, ಹನುಮಂತನನ್ನು ಹಿಡಿಯುವುದೇ ನಮ್ಮವರಿಂದ ಆಗಲಿಲ್ಲವೆಂದ ಮೇಲೆ ಕೊಲ್ಲುವುದೆಲ್ಲಿ ಬಂತು? ಅಕ್ಷಕುಮಾರನ ಸಾವಿನಿಂದಲಾದರೂ ಆ ವಾನರನ ಬಲವನ್ನು ನೀನು ಅರ್ಥ ಮಾಡಿಕೊಳ್ಳಬಹುದಾಗಿತ್ತು. ಅಗ್ರಜ, ಈಗಲಾದರೂ ನಿನ್ನ ಈ ಕೋಪ ಆಕ್ರೋಶಗಳನ್ನು ಬಿಟ್ಟು ಲಂಕೆಯ ಹಿತದೃಷ್ಟಿಯಿಂದ, ನಮ್ಮ ರಾಕ್ಷಸ ಕುಲದ ಹಿತದೃಷ್ಟಿಯಿಂದ ಸರಿಯಾದ ನಿರ್ಧಾರವನ್ನು ಮಾಡುವುದು ಒಳ್ಳೆಯದು.
ಸರಿಯಾದ ನಿರ್ಧಾರವೆಂದರೆ?
ಅಂದರೆ ಎಲ್ಲರಿಗೂ ಶುಭವಾಗುವ ನಿರ್ಧಾರ. ಅದೇ ಸೀತೆಯನ್ನು ರಾಮನಿಗೆ ಒಪ್ಪಿಸುವುದು.
ಏನಂದೆ?
ಹೇಳಬೇಕಾದುದನ್ನೇ ಹೇಳಿದೆ ಅಗ್ರಜ.
ವಿಭೀಷಣ, ಬೇರೆ ಯಾರಾದರೂ ಈ ಮಾತನ್ನಾಡಿದ್ದರೆ ಅವರ ರುಂಡ ಮುಂಡದ ಮೇಲಿರುತ್ತಿರಲಿಲ್ಲ. ಸೋದರನೆಂಬ ಒಂದೇ ಒಂದು ಕಾರಣಕ್ಕಾಗಿ ನೀನಿನ್ನೂ ಜೀವಂತವಾಗಿರುವೆ.
ನನ್ನ ಸಹೋದರನ ಶ್ರೇಯಸ್ಸಿನ ಹಿತದೃಷ್ಟಿಯಿಂದಲೇ ನಾನು ಈ ಮಾತನ್ನು ಹೇಳುತ್ತಿದ್ದೇನೆ ಅಗ್ರಜ.
ಸಾಕು ಸಾಕು. ಸೋದರನು ದುರ್ಬಲನೆಂದು ಭಾವಿಸಿ ವೈರಿಗಳ ಬಲವನ್ನು ಪ್ರಶಂಸೆ ಮಾಡುವ ನಿನ್ನ ಈ ಹೀನ ಕಾರ್ಯವನ್ನು ಬಿಡು. ನನ್ನ ಆಕ್ರೋಶವನ್ನು ಕೆರಳಿಸದೆ ಸುಮ್ಮನೆ ಇಲ್ಲಿಂದ ಹೊರಟು ಹೋಗು.
ನಮಗೆಲ್ಲ ಬಹಳ ಸಂತೋಷವಾಗಿದೆ, ಹೆಮ್ಮೆಯಾಗಿದೆ ಆಂಜನೇಯ. ಸತ್ವದಲ್ಲಿ ಪರಾಕ್ರಮದಲ್ಲಿ ನಿನಗೆ ಸಮಾನರಾದವರು ಯಾರೂ ಇಲ್ಲ. 100 ಯೋಜನ ವಿಸ್ತಾರವಾದ ಮಹಾಸಾಗರವನ್ನು ಹಾರಿ ಲಂಕೆಗೆ ಹೋಗಿ ಕಾರ್ಯ ಸಾಧಿಸಿಕೊಂಡು ಬಂದದ್ದು ಸಾಮಾನ್ಯವಲ್ಲ. ವಾಯುಪುತ್ರ, ನೀನು ಗೆದ್ದು ಬಂದು ನನ್ನ ಮರಣವನ್ನೇ ತಪ್ಪಿಸಿದೆ. ಅಲ್ಲಿ ನೀನು ಸೀತಾದೇವಿಯನ್ನು ಹೇಗೆ ಕಂಡೆ? ಅಲ್ಲಿ ಅವರು ಹೇಗಿದ್ದಾರೆ? ಆ ದುಷ್ಟ ರಾವಣ ಅವರ ವಿಷಯದಲ್ಲಿ ಹೇಗೆ ನಡೆದುಕೊಳ್ಳುತ್ತಿದ್ದಾನೆ? ಅವರನ್ನು ಹೇಗೆ ಹುಡುಕಿದೆ? ಅವರು ನಿನ್ನೊಂದಿಗೆ ಯಾವ ಮಾತುಗಳನ್ನಾಡಿದರು?
ಅಂಗದ ಕುಮಾರ, ಇಷ್ಟೊಂದು ಪ್ರಶ್ನೆಗಳನ್ನ ಒಂದೇ ಸಲ ಕೇಳುತ್ತಿದೆಯಲ್ಲ.
ತನಗಾಗಿರುವ ಸಂತೋಷದಲ್ಲಿ ಅಂಗದ ಎಲ್ಲ ವಿಷಯಗಳನ್ನು ತಿಳಿಯುವ ಅತ್ಯುತ್ಸಾಹದಲ್ಲಿದ್ದಾನೆ. ಹೌದು ಮಾರುತಿ, ಎಲ್ಲ ವಿವರಗಳನ್ನು ನಿನ್ನಿಂದ ಕೇಳಿದ ನಂತರ ನಾವು ಮುಂದೇನು ಮಾಡಬೇಕೆಂದು ಸಮಾಲೋಚಿಸಬೇಕು. ಇಲ್ಲಿಂದ ಹೋದ ಮೇಲೆ ನಾವು ಮಹಾರಾಜ ಸುಗ್ರೀವ ಮತ್ತು ಶ್ರೀರಾಮ ಲಕ್ಷ್ಮಣರಿಗೆ ಯಾವ ವಿಷಯವನ್ನು ಹೇಳಬೇಕು, ಯಾವ ವಿಷಯವನ್ನು ಹೇಳಬಾರದೆಂದು ನಾವು ಮೊದಲೇ ನಿರ್ಧರಿಸಬೇಕಲ್ಲವೇ?
ಖಂಡಿತ ಹೇಳುತ್ತೇನೆ ಅಂಗದ ಕುಮಾರ, ಎಲ್ಲವನ್ನೂ ವಿವರವಾಗಿ ಹೇಳುತ್ತೇನೆ.
ಜಯವಿಹುದು ಶ್ರೀರಾಮ ಕಾರ್ಯದಲ್ಲಿ, ಜಯವಿಹುದು ಶ್ರೀರಾಮ ಕಾರ್ಯದಲ್ಲಿ, ಶುಭವಿಹುದು ಶ್ರೀರಾಮ ಸೇವೆಯಲ್ಲಿ. ಜಯವಿಹುದು ಶ್ರೀರಾಮ ಕಾರ್ಯದಲ್ಲಿ, ಶುಭವಿಹುದು ಶ್ರೀರಾಮ ಸೇವೆಯಲ್ಲಿ. ಎದುರಾಗೋ ಅಡೆತಡೆಗಳೆಲ್ಲ ಕಳೆವುದು ಕ್ಷಣ ಮಾತ್ರದಲ್ಲಿ. ಎದುರಾಗೋ ಅಡೆತಡೆಗಳೆಲ್ಲ ಕಳೆವುದು ಕ್ಷಣ ಮಾತ್ರದಲ್ಲಿ.
ಜಯವಿಹುದು ಶ್ರೀರಾಮ ಕಾರ್ಯದಲ್ಲಿ, ಶುಭವಿಹುದು ಶ್ರೀರಾಮ ಸೇವೆಯಲ್ಲಿ. ಶರದಿಯನು ದಾಟುವ ವಾನರರ ಚಿಂತೆ, ಹನುಮನು ಹಾರುವಲಿ ಮುಕ್ತಾಯವಂತೆ. ಶರದಿಯನು ದಾಟುವ ವಾನರರ ಚಿಂತೆ, ಹನುಮನು ಹಾರುವಲಿ ಮುಕ್ತಾಯವಂತೆ. ಹನುಮನ ಬಲದ ಪರೀಕ್ಷೆಯಂತೆ, ಹನುಮನ ಬಲದ ಪರೀಕ್ಷೆಯಂತೆ ದೇವತೆಗಳು ಸುರಸೆಯ ಕಳುಹಿಸಿದರಂತೆ. ದೇವತೆಗಳು ಸುರಸೆಯ ಕಳುಹಿಸಿದರಂತೆ. ಜಯವಿಹುದು ಶ್ರೀರಾಮ ಕಾರ್ಯದಲ್ಲಿ, ಶುಭವಿಹುದು ಶ್ರೀರಾಮ ಸೇವೆಯಲ್ಲಿ. ಅಡ್ಡ ಬಂದಳು ಸುರಸೆ ಸಾಗರದ ನಡುವೆ, ಬಾಯಿ ತೆರೆದು ನಿಂದಳು ಪರ್ವತದ ತರವೇ. ಅಡ್ಡ ಬಂದಳು ಸುರಸೆ ಸಾಗರದ ನಡುವೆ, ಬಾಯಿ ತೆರೆದು ನಿಂದಳು ಪರ್ವತದ ತರವೇ. ಬಾಯ್ ಹೊಕ್ಕು ಹೊರ ಹೋಗುವುದು ಅವಳ ವರವೇ, ಬಾಯ್ ಹೊಕ್ಕು ಹೊರ ಹೋಗುವುದು ಅವಳ ವರವೇ. ಫಲಿಸಿತು ಹನುಮತ ಮಾಡಿದಂತ ಉಪಾಯವೇ, ಫಲಿಸಿತು ಹನುಮತ ಮಾಡಿದಂತ ಉಪಾಯವೇ. ಜಯವಿಹುದು ಶ್ರೀರಾಮ ಕಾರ್ಯದಲ್ಲಿ, ಶುಭವಿಹುದು ಶ್ರೀರಾಮ ಸೇವೆಯಲ್ಲಿ. ನೆರಳನು ಹಿಡಿದು ಸೆಳೆಯುವ ಅಸುರ ಕಾಡಿದನು ಹನುಮನ ಸೆಳೆಯುತ್ತ ಹತ್ತಿರ. ನೆರಳನ್ನು ಹಿಡಿದು ಸೆಳೆಯುವ ಅಸುರ ಕಾಡಿದನು ಹನುಮನ ಸೆಳೆಯುತ್ತ ಹತ್ತಿರ. ಸೂಕ್ಷ್ಮ ರೂಪವ ತಾಳಿ ಹನುಮಂತ, ಸೂಕ್ಷ್ಮ ರೂಪವ ತಾಳಿ ಹನುಮಂತ, ಸೀಳುತ್ತ ಅಸುರನ ಹೊರಬಂದ ಹನುಮಂತ, ಸೀಳುತ್ತ ಅಸುರನ ಹೊರಬಂದ ಹನುಮಂತ. ಜಯವಿಹುದು ಶ್ರೀರಾಮ ಕಾರ್ಯದಲ್ಲಿ.
ಸೇರಿದ ಶ್ರೀರಾಮದೂತ, ಲಂಕಿಣಿಯ ಗರ್ವವ ಮುರಿದ ಪ್ರತಾಪ. ಲಂಕೆಯನ್ನು ಸೇರಿದ ಶ್ರೀರಾಮದೂತ, ಲಂಕಿಣಿಯ ಗರ್ವವ ಮುರಿದ ಪ್ರತಾಪ. ಅಶೋಕವನದಿ ಸೀತೆಯನ್ನು ಕಂಡ, ಅಶೋಕವನದಿ ಸೀತೆಯನ್ನು ಕಂಡ. ಬಾಲದ ಬೆಂಕಿಯಲಿ ಲಂಕೆಯ ಸುಟ್ಟ ಪ್ರಚಂಡ, ಬಾಲದ ಬೆಂಕಿಯಲಿ ಲಂಕೆಯ ಸುಟ್ಟ ಪ್ರಚಂಡ. ಜಯವಿಹುದು ಶ್ರೀರಾಮ ಕಾರ್ಯದಲ್ಲಿ, ಜಯವಿಹುದು ಶ್ರೀರಾಮ ಕಾರ್ಯದಲ್ಲಿ, ಶುಭವಿಹುದು ಶ್ರೀರಾಮ ಸೇವೆಯಲ್ಲಿ. ಜಯವಿಹುದು ಶ್ರೀರಾಮ ಕಾರ್ಯದಲ್ಲಿ, ಶುಭವಿಹುದು ಶ್ರೀರಾಮ ಸೇವೆಯಲ್ಲಿ. ಎದುರಾಗೋ ಅಡೆತಡೆಗಳೆಲ್ಲ ಕಳೆವುದು ಕ್ಷಣ ಮಾತ್ರದಲ್ಲಿ, ಎದುರಾಗೋ ಅಡೆತಡೆಗಳೆಲ್ಲ ಕಳೆವುದು ಕ್ಷಣ ಮಾತ್ರದಲ್ಲಿ. ಜಯವಿಹುದು ಶ್ರೀರಾಮ ಕಾರ್ಯದಲ್ಲಿ.
ಆಂಜನೇಯ, ನಿನ್ನ ಸಾಹಸ ಅಸದೃಶ, ನಿನ್ನ ಸ್ವಾಮಿ ಭಕ್ತಿ ಅನುಪಮ, ನಿನ್ನ ಧೈರ್ಯ ಸಾಹಸಗಳಿಗೆ ಎಡೆಯೇ ಇಲ್ಲ. ರಾಮಸತಿ ಸೀತೆಯನ್ನು ನೀನು ನೋಡಿ ಬಂದಿರುವುದು ನಮ್ಮೆಲ್ಲರ ಭಾಗ್ಯ. ನಾವು ಈಗಲೇ ಹೊರಟು ಬಿಡೋಣ, ಅವರಿಗೆ ಶುಭ ಸಮಾಚಾರವನ್ನು ತಿಳಿಸೋಣ.
ದೂತನೊಬ್ಬನಿಂದಲೇ ಇಷ್ಟೆಲ್ಲ ಅನಾಹುತವಾದರೆ ಇನ್ನು ಅವನ ಸ್ವಾಮಿ ರಾಮನೇ ಇಲ್ಲಿಗೆ ಬಂದರೆ ಲಂಕೆಯ ಗತಿಯೇನು?
ಏ ರಾವಣನ ದಿಗ್ವಿಜಯಗಳನ್ನು ಒಮ್ಮೆ ನೆನಪು ಮಾಡಿಕೋ. ನಾನು ಪಡೆದಿರುವ ವರಗಳನ್ನು ಒಮ್ಮೆ ನೆನೆಸಿಕೋ. ಮೃತ್ಯು ದೇವತೆಯಾದ ಯಮನನ್ನೇ ಗೆದ್ದಿರುವ ಈ ದಶಕಂಠನನ್ನು ಯಾರೂ ಏನೂ ಮಾಡಲಾಗುವುದಿಲ್ಲವೆಂದು ಧೈರ್ಯ ತಂದುಕೋ.
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ.
ರಾಮ ಹೃದಯ ನಿವಾಸಿನಿ, ಅಕಳಂಕ ಪ್ರೇಮ ಪ್ರಬೋಧಿನಿ, ಸೀತೆ ಮಾತೆ.